Hi guys, welcome back to M B Chavan YouTube channel. ನೀವೇನಾದರೂ ಮೊದಲಿಗೆ ನಮ್ಮ ಚಾನಲ್ ನೋಡ್ತಾ ಇದ್ರೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಸೊ ಫ್ರೆಂಡ್ಸ್, ನಾನಿವತ್ತು ಬಂದಿರೋದು ಶಿವಗಿರಿಯ ಶಿವನನ್ನು ನೋಡೋಕೆ ನಾನು ಬಂದಿದ್ದೀನಿ. ಸೊ ಎಲ್ಲ ಯಾವ ಥರ ಇರುತ್ತೆ ಅಂತ ನಿಮಗೆಲ್ಲ ಮುಂದೆ ತೋರಿಸ್ತಾ ಹೋಗ್ತೀನಿ, ಬನ್ನಿ. ಸೊ ಫ್ರೆಂಡ್ಸ್, ಇಲ್ಲಿ ರಾಧಾಕೃಷ್ಣ ಅವರ ಮೂರ್ತಿಯನ್ನು ತುಂಬಾ ಚೆನ್ನಾಗಿ ಇದು ಮಾಡಿದ್ದಾರೆ. ಅದನ್ನು ನಿಮಗೆಲ್ಲ ತೋರಿಸ್ತೀನಿ ನೋಡಿ ಹೇಗಿದೆ ಅಂತ ನೋಡಿ. ಕುಂಬಳಕಾಯಿ ಗಾತ್ರದಲ್ಲಿ ಯಾವ ತರ ಮಾಡಿದ್ದಾರೆ ನೋಡಿ ಡಿಸೈನ್. ಅಂತೂ ಇಂತೂ ನಾವು ತಲುಪೇ ಬಿಟ್ವಿ ಶಿವಗಿರಿಗೆ. ಬನ್ನಿ ತೋರಿಸ್ತೀನಿ ನಿಮಗೆಲ್ಲ ಶಿವಗಿರಿ ಯಾವ ತರ ಇದೆ ಅಂತ. ಶಿವನೇ ನಿನ್ನ ಆಟ ಬಲ್ಲೋರ್ ಯಾರ್ಯಾರೋ, ಹರನೇ ನಿನ್ನ ಆಟ ಬಲ್ಲೋರ್ ಯಾರ್ಯಾರೋ ಶಿವ. ಸೊ ಫ್ರೆಂಡ್ಸ್, ನೀವು ಅಲ್ಲಿ ನೋಡ್ಬಹುದು ಶಿವನ ಕೈ ಹತ್ರ ಹೆಜ್ಜೆನು ಯಾವ ತರ ಇದೆ ಅಂತ ನೋಡಿ.
ಈ ಶಿವನ ಮೂರ್ತಿ ಎಂಬತ್ತೈದು ಫೂಟ್ ಎತ್ತರವಾಗಿದೆ ಮತ್ತು ಇದನ್ನು ಈ ಶಿಲ್ಪಕಲೆಯನ್ನು ನಿರ್ಮಿಸಿದವರು ಶಿವಮೊಗ್ಗದವರು ಅಂತ ಹೇಳ್ಬೋದು. ಮತ್ತೆ ಇದನ್ನ ನಿರ್ಮಿಸೋಕೆ ಹದಿಮೂರು ತಿಂಗಳು ಹದಿಮೂರು ತಿಂಗಳು ತಗೊಂಡಿದ್ದಾರೆ. ಹದಿಮೂರು ತಿಂಗಳು ಅಂದ್ರೆ ಒಂದ್ ವರ್ಷ ಒಂದ್ ತಿಂಗಳು ಇದನ್ನ ನಿರ್ಮಿಸೋಕೆ ತಗೊಂಡಿದ್ದ ಟೈಮ್. ನೋಡ್ಬೋದು ಫ್ರೆಂಡ್ಸ್, ಇಲ್ಲಿ ಯಾವ ತರ ಇದೆ ಅಂತ ಎಲ್ಲ ಸುತ್ತಲೂ ತೋರಿಸ್ತಾ ಹೋಗ್ತೀನಿ ನೋಡಿ. ತುಂಬಾ ಚೆನ್ನಾಗಿ ಮೂರ್ತಿಯನ್ನು ಕೆತ್ತಿದ್ದಾರೆ. ಇದು ಹೈಯೆಸ್ಟ್ ಸೆಕೆಂಡ್ ಅಂತೆ ಇಷ್ಟು ದೊಡ್ಡ ಮೂರ್ತಿ ಇರೋದು ನಮ್ಮ ಇಂಡಿಯಾದಲ್ಲಿ. ಒಳಗಡೆ ಬಾಕಲ ಮಾಡಿದ್ದಾರೆ, ಒಳಗಡೆ ಬಿಡಲ್ಲ ನಮಗೆ ಯಾರನ್ನು. ನೋಡ್ಬೋದು ಇಲ್ಲಿ ತುಂಬಾನೇ ಎತ್ತರವಾಗಿದೆ. ಸೊ ಫ್ರೆಂಡ್ಸ್, ಅಲ್ಲಿ ನೋಡ್ಬೋದು ಹೆಜ್ಜೆನೆ ಯಾವ ತರ ಇದೆ ಕೈ ಮೇಲೆ, ಅಂದ್ರೆ ಯಾವ ತರ ಇದೆ ನೋಡಿ ಎಲ್ಲ. ರಾಜರಾಜೇಶ್ವರಿ ದೇವಿ ಮೂರ್ತಿ ನೋಡ್ಬೋದು ಇಲ್ಲಿ. ಸೊ ಫ್ರೆಂಡ್ಸ್, ಇಲ್ಲೇ ಗಣೇಶನ ದೇವಸ್ಥಾನ ಕೂಡ ಇದೆ, ಇಲ್ಲೇ ನಿಮಗೆ ತೋರಿಸ್ತೀನಿ ಬನ್ನಿ. ಗಾರ್ಡನ್ ನೋಡ್ಬೋದು ಫ್ರೆಂಡ್ಸ್ ನೀವು ಇಲ್ಲಿ, ತುಂಬಾ ಚೆನ್ನಾಗಿದೆ ಗಾರ್ಡನ್ ಕೂಡ. ಶಿವನ ಮೂರ್ತಿ ಇಲ್ಲಿಂದ ನೋಡ್ಬೋದು ಹೆಂಗ್ ಚೆನ್ನಾಗಿ ಕಾಣುತ್ತೆ ಅಂತ, ತುಂಬಾ ಚೆನ್ನಾಗಿ ಕಾಣುತ್ತೆ ಇಲ್ಲಿಂದ ಫ್ರೆಂಡ್ಸ್ ನೋಡಿ. ಇಲ್ಲಿ ನೋಡಬಹುದು ಫ್ರೆಂಡ್ಸ್, ಇಲ್ಲಿ ಜಿರಾಫೆ ಯಾವ ತರ ಇದೆ ಅಂತ ಗಾರ್ಡನ್ ಅಲ್ಲಿ ಯಾವ ತರ ಹಾಕಿದ್ದಾರೆ ನೋಡಿ. ಗಾರ್ಡನ್ ನೋಡೋಕೆ ತುಂಬಾ ಚೆನ್ನಾಗಿದೆ.
ಫ್ರೆಂಡ್ಸ್, ಇದು ಪಾರ್ವತಿ ದೇವಿ ಮೂರ್ತಿ ನೋಡಿ, ತುಂಬಾ ಚೆನ್ನಾಗಿ ಇಟ್ಟಿದ್ದಾರೆ. ನೀವು ಒಂದ್ಸಲ ಇಲ್ಲಿ ಬಂದು ವಿಸಿಟ್ ಮಾಡಿ ಅಂತಾನೆ ಹೇಳ್ತೀನಿ. ಸೊ ಫ್ರೆಂಡ್ಸ್, ಇಲ್ಲಿ ಗಾರ್ಡನ್ ಹತ್ರ ಪಕ್ಷಿಗಳು ಇಟ್ಟಿದ್ದಾರೆ ಎಲ್ಲ ತರ. ಯಾವ್ಯಾವ ಅಂದ್ರೆ ಆ, ಹುಂಜ, ಕೋಳಿ, ಟರ್ಕಿ ಮತ್ತೆ ಪಾರಿವಾಳ ಎಲ್ಲ ತರದ ಪಕ್ಷಿಗಳು ಇದ್ದಾವೆ. ಸೊ ನಿಮಗೆಲ್ಲ ತೋರಿಸ್ತೀನಿ ಬನ್ನಿ. ಸೊ ಫ್ರೆಂಡ್ಸ್, ಅದು ಕಾಣ್ತಾ ಇದೆಯಲ್ಲ, ಅದು ಟರ್ಕಿ ಅಂತ. ಹುಂಜ, ಬಾತುಕೋಳಿ
ಏನು
ಎಲ್ಲ ಇಟ್ಟಿದ್ದಾರೆ ನೋಡಿ.
ಎಷ್ಟು ಕೆಜಿ ಇರ್ಬೋದು ಅದು? ಅದು ಕೋಳಿ ಸಾಕಾಣಿಕೆ ಮಾಡೋರು ಅದು ಇರ್ಬೇಕಾಗ್ತದೆ.
ಗಿಳಿ ನೋಡಿ,
ಯಾವ ಬ್ರೀಡ್? ಯಾವ ಬ್ರೀಡ್?
ಪಾರಿವಾಳ ಇಟ್ಟಿದ್ದಾರೆ ಇಲ್ಲಿ. ಪ್ರವಾಸ ಬಂದಿರೇನಾ? ಮಸ್ತ್ ಅದಾವೇನಾ? ಸೂಪರ್ ಅದಾವ. ಆಡೋಗ್ ಆಡೋಗ್ ಆಡೋಗ್. ಇಲ್ಲಿ ಸಣ್ಣ ಹುಡುಗರಿಗೆ ಆಡೋದಕ್ಕೆ ತುಂಬಾ ಚೆನ್ನಾಗಿ ಇಟ್ಟಿದ್ದಾರೆ ಎಲ್ಲ. ಒಂದ್ ಟೈಪ್ ಗಾರ್ಡನ್ ಸೂಪರ್ ಆಗಿದೆ ಫ್ರೆಂಡ್ಸ್. ನೋಡಿ ಇಲ್ಲಿ ಮೂರ್ತಿಗಳು ನೋಡಿ ಫ್ರೆಂಡ್ಸ್, ಯಾವ ತರ ಮಾಡಿದ್ದಾರೆ ಎಲ್ಲ. ಸೊ ಫ್ರೆಂಡ್ಸ್, ದೂರದಿಂದ ಶಿವನ ಮೂರ್ತಿ ಯಾವ ತರ ಕಾಣುತ್ತೆ ಅಂತ ನಿಮ್ಗೆಲ್ಲ ತೋರಿಸ್ತೀನಿ ಬನ್ನಿ. ಶಿವನೇ ನಿನ್ನ ಆಟ ಬಲ್ಲೋರ್ ಯಾರ್ಯಾರೋ, ಹರನೇ ನಿನ್ನ ಆಟ ಬಲ್ಲೋರ್ ಯಾರ್ಯಾರೋ ಶಿವ. ದೂರದಿಂದ ನೋಡಿ ಶಿವ ಹೆಂಗ್ ಕಾಣ್ತಾನೆ. ಶಿವರಾತ್ರಿಗೆ ಇಲ್ಲಿ ತುಂಬಾನೇ ಜನ ಬಂದಿರ್ತಾರೆ ಮಹಾಶಿವರಾತ್ರಿಗೆ ಇಲ್ಲಿ. ಸೊ ನೀವು ಬಂದು ಇಲ್ಲಿ ವಿಸಿಟ್ ಕೊಡ್ತಾನೆ ಇರಿ, ತುಂಬಾ ಚೆನ್ನಾಗಿದೆ ಪ್ಲೇಸ್.
ಯಾವುದೇ ಮೂರ್ತಿಗಳನ್ನು ಮುಟ್ಟಿದ್ರೆ ಐನೂರು ರೂಪಾಯಿ ದಂಡ ಅಂತ ಹಾಕಿದ್ದಾರೆ ನೋಡಿ ಫ್ರೆಂಡ್ಸ್. ಸೊ ಫ್ರೆಂಡ್ಸ್, ನೀವು ನೋಡ್ಬೋದು ಇಲ್ಲಿ ಹಿಂದ್ಗಡೆ ಶಿವನ ಮೂರ್ತಿ ಯಾವ ರೀತಿ ಇದೆ ಅಂತ. ಇದು ಎಂಬತ್ತೈದು ಫೂಟ್ ಎತ್ತರವಾಗಿದೆ. ಸೊ ನೀವೆಲ್ಲ ಇಲ್ಲಿ ಬಂದು ಭೇಟಿ ನೀಡಿ, ತುಂಬಾ ಚೆನ್ನಾಗಿದೆ place. Shivagiri station. So friends, ಇಲ್ಲಿ ನೀವು ನೋಡ್ಬೋದು, ಆ, ಎಲ್ಲ ಚಿರ್ಕಿಗಾನ ಇದೆ. ಮತ್ತೆ ಇಲ್ಲಿ ಸಣ್ಣ ಹುಡುಗರು ಆಡುವಂತ ಎಲ್ಲ ಇದು ಇದೆ. ಮತ್ತೆ ಇಲ್ಲಿ ರೈಲ್ ಇದೆ. ನೀವು ಬಂದು ಇಲ್ಲಿ ತುಂಬಾ ಎಂಜಾಯ್ಮೆಂಟ್ ಮಾಡಿ ಹೋಗ್ಬೋದು. ಫ್ಯಾಮಿಲಿ ಸಮೇತ ಬಂದು ಹೋಗಿ ಎಲ್ರು ಶಿವಗಿರಿಗೆ. ಯಕ್ಷಗಾನ ಮೂರ್ತಿಯನ್ನು ತುಂಬಾ ಚೆನ್ನಾಗಿ ಇಟ್ಟಿದ್ದಾರೆ ನೋಡಿ ಫ್ರೆಂಡ್ಸ್. ಗಾಯತ್ರಿ ದೇವಿಯ ಮೂರ್ತಿ ನೋಡ್ಬೋದು ಫ್ರೆಂಡ್ಸ್ ಇಲ್ಲಿ. ಸೊ ಫ್ರೆಂಡ್ಸ್, ಅಲ್ಲಿ ನೋಡ್ಬೋದು ರಾಮನ ಮೂರ್ತಿ ಯಾವ ತರ ಇದೆ ಅಂತ. ಈ ಫೋಟೋ ಯಾರ್ದಂತ ಫ್ರೆಂಡ್ಸ್ ಕಾಮೆಂಟ್ ಮಾಡಿ ಹೇಳಿ. ಹನುಮಂತನ ಮೂರ್ತಿ ಕೂಡ ಇದೆ ಇಲ್ಲಿ. ಶ್ರೀರಾಮ ಅವರ ಮೂರ್ತಿ ಕೂಡ ಇದೆ ಫ್ರೆಂಡ್ಸ್ ನೋಡಿ. ಇಲ್ಲಿ ಬಂದು ಫೋಟೋ ತಕೋಬಹುದು ಫ್ರೆಂಡ್ಸ್, ತುಂಬಾ ಚೆನ್ನಾಗಿದೆ ಜಾಗ ನೋಡಿ. ಬಸವಣ್ಣ ಅವರ ಮೂರ್ತಿ ಇಲ್ಲೇ ಮುಂದ್ಗಡೆನೆ ಇದೆ. ನಾವು ಹೋಗುವಾಗ ಸ್ಟಾರ್ಟಿಂಗ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಬಸವಣ್ಣ ಅವರ ಮೂರ್ತಿಯನ್ನು ಕೂಡ. ಇದು ಹೇಮರೆಡ್ಡಿ ಮಲ್ಲಮ್ಮನವರ ಮೂರ್ತಿ ಫ್ರೆಂಡ್ಸ್ ನೋಡಿ. ಇದು ಕೂಡ ಮೂರ್ತಿ ತುಂಬಾ ಚೆನ್ನಾಗಿನೇ ಮಾಡಿದ್ದಾರೆ. ಇದು ಬುದ್ಧನ ಮೂರ್ತಿ ಫ್ರೆಂಡ್ಸ್. ಬುದ್ಧನ ಮೂರ್ತಿ ಕೂಡ ಚೆನ್ನಾಗಿ ಮಾಡಿದ್ದಾರೆ. ಬಾಲ್ಯದ ಹೆಸರು ಸಿದ್ಧಾರ್ಥ ಅಂತ ಇವರ ಹೆಸರು. ನೋಡಿ, ಮೂರು ಮೂರ್ತಿಯನ್ನು ಯಾವ ತರ ಇಟ್ಟಿದ್ದಾರೆ. ಪ್ರವಾಸಿಗರು ಬರ್ತಾರೆ ಇಲ್ಲಿ.
ಇದಕ್ಕೆ ಬಸಂತವನ ಎಂಬ ಹೆಸರು ಹೇಗೆ ಬರ್ತಂದ್ರೆ, ಇದನ್ನ ಬಸಂತ ಕುಮಾರ್ ಅವರು ಇದನ್ನ ಜಾಗವನ್ನ ದೇಣಿಗೆಯಾಗಿ ಕೊಟ್ಟಿರುತ್ತಾರೆ. ಸೊ ಆದ ಕಾರಣ ಇದಕ್ಕೆ ಬಸಂತವನ ಎಂಬ ಹೆಸರು ಬಂದಿದೆ. ನೋಡಿ, ಇಲ್ಲಿ ಶಿವಗಿರಿ ಅಂತ ತುಂಬಾ ಚೆನ್ನಾಗಿ ಬರೆದಿದ್ದಾರೆ. ಹಿಂದ್ಗಡೆ ನೋಡಬಹುದು ನೀವು ಇಲ್ಲಿ ಶಿವನ ಮೂರ್ತಿ ಇಲ್ಲ ಇಲ್ಲಿಂದ ಹೇಗೆ ಕಾಣುತ್ತೆ ಅಂತ. ಸೊ ಫ್ರೆಂಡ್ಸ್, ಇಲ್ಲಿ ನೋಡ್ಬೋದು, ಇವ್ರ ಹೆಸರು ಬಸಂತ್ ಕುಮಾರ್ ಪಾಟೀಲ್ ಅಂತ. ಇವರೇ ಈ ಶಿವಗಿರಿಯಲ್ಲಿ ಶಿವನ ಮೂರ್ತಿಯನ್ನು ಸ್ಥಾಪನೆ ಮಾಡೋದಕ್ಕೆ ಜಾಗ ಕೊಟ್ಟಿದ್ದವರು ಇವರೇ. ಸೊ ಫ್ರೆಂಡ್ಸ್, ಒಳಗಡೆ ನೋಡ್ಬೋದು, ಇಲ್ಲಿ ತೇರನ್ನು ಕೂಡ ಇಟ್ಟಿದ್ದಾರೆ. ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆಗಿದ್ರೆ ಲೈಕ್, ಶೇರ್ ಮತ್ತೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಏನನ್ಸ್ತಂತ ಕಾಮೆಂಟ್ ಮಾಡಿ. ಈ ಜ- ಈ ಪ್ಲೇಸ್ ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್, ಬಂದು ಒಂದ್ಸಲ ವಿಸಿಟ್ ಮಾಡಿ ಇಲ್ಲಿ ಶಿವಗಿರಿಗೆ. ಆ, ತುಂಬಾ ಚೆನ್ನಾಗಿದೆ, ಎಲ್ಲ ಗಾರ್ಡನ್ ಇದೆ, ಎಲ್ಲ ತರ ಇದೆ ಇಲ್ಲಿ. ಆ, ಒಂದ್ಸಲ ಬಂದ್ಬಿಟ್ಟು ಎಲ್ಲ ವಿಸಿಟ್ ಮಾಡಿ ಅಂತ ಹೇಳ್ತೀನಿ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಏನಾದರೂ ತಪ್ಪಾಗಿದ್ರೆ ಕ್ಷಮಿಸಿ. ಹ್ಮ್, ಜೈ ಸೇವಾಲಾಲ್.